ದಲಿತ ಸೇನೆ ಚಿಂಚೋಳಿ ತಾಲೂಕು ಸಮಿತಿ ವತಿಯಿಂದ ತಾಲೂಕು ಪಂಚಾಯಿತಿ ಅನಿರ್ಬಂಧಿತ ಅನುದಾನದಲ್ಲಿ 2023-2024ನೇ ಸಾಲಿನಲ್ಲಿ ನಡೆದ ಭಾರಿ ಅವ್ಯವಹಾರ ಕುರಿತು ಇಂದು ದಲಿತ ಸೇನೆ ಕಾರ್ಯಕರ್ತರು ತಾಂಡೂರ್ ಕ್ರಾಸ್ನಿಂದ ತಹಸೀಲ್ದಾರ್ ಕಚೇರಿವರೆಗೆ ಪ್ರತಿಭಟನೆ ನಡೆಸಿದರು. ತಹಸೀಲ್ದಾರ್ ಮುಖಾಂತರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಯುವ ಘಟಕ ಅಧ್ಯಕ್ಷ ಚೇತನ್ ನಿರಾಳ್ಕರ್ ಮಾತನಾಡಿದರು.
ಸಂಪೂರ್ಣವಾದ ಅನುದಾನವನ್ನು ತನ್ನ ಭ್ರಷ್ಟಾಚಾರದಿಂದ ಪೂರ್ತಿ ಹಣವನ್ನು ಲೂಟಿ ಮಾಡಿ ಚಿಂಚೋಳಿನ ಅಭಿವೃದ್ಧಿ ಕುಂಠಿತವಾಗುವುದರಲ್ಲಿ ಪ್ರಥಮ ಸ್ಥಾನವನ್ನು ಅವರೇ ವಹಿಸಿರ್ತಾರೆ. ತಾಲೂಕು ಪಂಚಾಯಿತಿಯ ಅನುದಾನದ ಅಡಿಯಲ್ಲಿ ಅಂಗನವಾಡಿ, ಗ್ರಂಥಾಲಯ ಹಾಗೂ ಶಾಲಾ ಕಾಲೇಜುಗಳ ಕಟ್ಟಡ ದುರಸ್ತಿ, ಅದೇ ರೀತಿಯಾಗಿ ಕೂಸಿನ ಮನೆ ನಿರ್ಮಾಣಕ್ಕಾಗಿ 1 ಕೋಟಿ 76 ಲಕ್ಷ ರೂಪಾಯಿಯ ಹಣದ ಅನುದಾನವನ್ನು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಶಂಕರ್ ರಾಠೋಡ್ ಅವರು ಪೂರ್ಣ ಪ್ರಮಾಣದ ಭ್ರಷ್ಟಾಚಾರ ಎಸಗಿ ಪೂರ್ಣ ಹಣ ಲೂಟಿ ಮಾಡಿ ಈ ಚಿಂಚೋಳಿ ತಾಲೂಕನ್ನು ಒಂದು ಅಭಿವೃದ್ಧಿ ಹೊಂದಬೇಕಾದ ತಾಲೂಕನ್ನು ಸಂಪೂರ್ಣವಾಗಿ ಕುಂಠಿತವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಪೂರ್ಣವಾದ ಜವಾಬ್ದಾರಿ ಯಾರು ಹೊರಬೇಕಪ್ಪ ಅಂತಂದ್ರೆ ಮಾನ್ಯ ಶಾಸಕರು ಹೊರಬೇಕಾಗ್ತದೆ. ಯಾಕಪ್ಪ ಅಂತಂತಂದ್ರೆ ಮಾನ್ಯ ಶಾಸಕರು ಯಾವುದೇ ಅಧಿಕಾರಿಗಳು ತಮ್ಮ ಹತೋಟಿಯಲ್ಲಿಲ್ಲ, ನಿಮ್ಮ ಹತೋಟಿಯನ್ನು ಮೀರಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮನಸ್ಸಿಗೆ ಬಂದಂಗೆ ಕೆಲಸ ಮಾಡ್ಲತ್ತಾರ. ಯಾವುದೇ ಗ್ರಾಮಸ್ಥರು ಅಧಿಕಾರಿಗಳನ್ನ ಅಧಿಕಾರಿಗಳ ಗ್ರಾಮಸ್ಥರನ್ನು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿ ಈ ತಾಲೂಕಿನ ಅಭಿವೃದ್ಧಿಗೆ ಹಾಗೂ ಗ್ರಾಮಗಳ ಅಭಿವೃದ್ಧಿಗೆ, ವಾರ್ಡ್ಗಳ ಅಭಿವೃದ್ಧಿಗೆ ಯಾವುದೇ ರೀತಿಯ ಹಣ ನೀಡದೆ ಸಂಪೂರ್ಣ ಹಣವನ್ನು ಲೂಟಿ ಮಾಡಿ ತಮ್ಮ ತಮ್ಮ ಸ್ವಂತಕ್ಕೆ ಬಳಸ್ಕೊಂಡು ತಾವಷ್ಟೇ ಉದ್ಧಾರ ಆಗ್ಲತ್ತಾರ ಹೊರತು ತಾಲೂಕಿನ ಅಭಿವೃದ್ಧಿಗಾಗಿ ಯಾವುದೇ ಒಬ್ಬ ಅಧಿಕಾರಿ ಶ್ರಮಿಸ್ತಾ ಇಲ್ಲ. ಅದರಲ್ಲಿ ಮುಖ್ಯವಾದ ಪಾತ್ರ ವಹಿಸ್ತಕ್ಕಂಥ ವ್ಯಕ್ತಿ ಯಾರಪ್ಪ ಇದ್ದರೆ ಅದು ತಾಲೂಕು ಪಂಚಾಯತಿ ಅಭಿವೃದ್ಧಿ. ಅವರ ಜೊತೆಗೂಡಿ ವರ್ತನೆ ಮಾಡ್ತಕ್ಕಂಥ ಅಧಿಕಾರಿಗಳು ಯಾರಪ್ಪ ಅಂತಂದ್ರೆ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳ ಇಲಾಖೆ ಆಗಿರ್ಬೋದು, ಮಾನ್ಯ ವೈದ್ಯಾಧಿಕಾರಿ, ತಾಲೂಕು ಆಸ್ಪತ್ರೆಯ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಮಾನ್ಯ ಸಂತೋಷ್ ಪಾಟೀಲ್ ಅವರಾಗಿರ್ಬೋದು. ಎಲ್ಲ ಈ ತಾಲೂಕು ಪಂಚಾಯತಿಯಿಂದ ಸುಮಾರು 1 ಕೋಟಿ 76 ಲಕ್ಷ ರೂಪಾಯಿ ಹಗರಣ ಆಗಿದೆ ಮೇಡಮ್. ಅದು ಸಂಪೂರ್ಣವಾಗಿ ಲೂಟಿಯಾಗಿದೆ. ಅದರ ಸಂಪೂರ್ಣ ದಾಖಲೆಗಳೆಲ್ಲ ನಾವು ನಮ್ಮ ದಲಿತ ಸೇನೆ ಸಂಘಟನೆ ಸಂಪೂರ್ಣವಾಗಿ ಸುಮಾರು ಒಂದು ತಿಂಗಳಿಂದ ತಾಲೂಕಿನಾದ್ಯಂತ ಸಂಚರಿಸಿ ಎಲ್ಲ ರೀತಿಯ ಕಾಮಗಾರಿಗಳ ವೀಕ್ಷಣೆ ಮಾಡಿ ಎಲ್ಲ ಕಾಮಗಾರಿಗಳ ಫೋಟೋಗಳನ್ನು GPS ಮುಖಾಂತರ ತೆಗೆದು ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲ ಅಂಗನವಾಡಿಗಳು ಚೆನ್ನಾಗಿರ್ತಕ್ಕಂಥ ಅಂಗನವಾಡಿಗಳ ಹೆಸರನ್ನೇ ಮತ್ತೆ ಅಭಿವೃದ್ಧಿ ಹೆಸರಲ್ಲಿ ಇಟ್ಟು ಆ ಸಂಪೂರ್ಣವಾದ ಹಣವನ್ನು ಲೂಟಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಛತ್ತು ಸೋರ್ತಾ ಇದೆ ಅಂತಂತ ಹೇಳಿದಾರೆ. ಅಲ್ಲಿ ಯಾವುದೇ ರೀತಿಯ ಛತ್ತು ಸೋರ್ತಾ ಇಲ್ಲ. ಎಲ್ಲ ಅಂಗನವಾಡಿಗೆ ಅವ್ರು ಮಾಡಿರ್ತಕ್ಕಂಥ ಒಂದೇ ಒಂದು ಕೆಲಸ, ಸುಮ್ಮನೆ ಸುಣ್ಣ ಬಣ್ಣ ಮಾಡ್ಯಾರ.
ರೊಕ್ಕ ಎಲ್ಲ ಇರ್ತಕ್ಕಂಥ ಹಣ ಲೂಟಿ ಮಾಡ್ಯಾರ. ಅಲ್ಲಿ ಕೂಸಿನ ಮನೆ ನಿರ್ಮಾಣ ಅಂತ ಕಿಶಿನ ಅಂತ ಹೇಳ್ಯಾರ. ಆ ಕೂಸಿನ ಮನೆ ನಿರ್ಮಾಣ ಪ್ರತಿ ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಆಗಿದ್ದಾವೆ. ಇನ್ನೊಂದು ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಕೂಸಿನ ಮನೆ ನಿರ್ಮಾಣವೂ ಇಲ್ಲ. ಗ್ರಂಥಾಲಯಕ್ಕಂತ ಹೇಳಿರ್ತಕ್ಕಂಥ ಗ್ರಂಥಾಲಯ ಕುಂಚಾರಾಮ್ ಗ್ರಂಥಾಲಯದಾಗ ಹೋಗಿ ವೀಕ್ಷಣೆ ಮಾಡಿದೇವೆ. ಅಲ್ಲಿ ಕಂಪ್ಯೂಟರ್ ಮತ್ತು ಪೀಠೋಪಕರಣಗಳಿಗಾಗಿ ಸುಮಾರು ಹಣವನ್ನು ಸುಮಾರು 3 ಲಕ್ಷ, 2 ಲಕ್ಷದಿಂದ 3 ಲಕ್ಷ ರೂಪಾಯಿ ಹಣ ಅಲ್ಲಿ ಮಂಜೂರಾಗಿದ್ದರೂ ಕೂಡ ಅಲ್ಲಿ ಯಾವುದೇ ಕಂಪ್ಯೂಟರ್ ಇಲ್ಲ, ಅಲ್ಲಿ ಯಾವುದೇ ರೀತಿಯ ಗಣಕಯಂತ್ರ, ಅಲ್ಲಿ ಯಾವುದೇ ರೀತಿಯ ಪೀಠೋಪಕರಣ ಇಲ್ಲದೇ ಇರೋದು ತುಂಬ ದುರದೃಷ್ಟಕರ ಸಂಗತಿಯಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಬರಬೇಕಾದ್ರೆ ಕಲಬಾವಿ ತಾಂಡದಲ್ಲಿ ಒಂದು ಶೌಚಾಲಯದ ಕಟ್ಟಡಕ್ಕೆ ಶೌಚಾಲಯ ಕಟ್ಟಡ ಇತ್ತು. ಆ ಕಟ್ಟಡದ ದುರಸ್ತಿಗಾಗಿ ಸುಮಾರು 2 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಕಟ್ಟಡನೇ 2 ಲಕ್ಷ ರೂಪಾಯಿ ಇಲ್ಲ. ಅದನ್ನು ಸುಮ್ಮನೆ ಒಂದು ಸುಣ್ಣವನ್ನು ಹಚ್ಚೋದ್ರ ಮುಖಾಂತರ ಅದು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿದರೆ, ಈ ದುರ್ಬಳಕೆಯಲ್ಲಿ ಮಾನ್ಯ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಪೂರ್ಣವಾಗಿ ತಮ್ಮ ತಮ್ಮ ಕೈಲಿ ಎಷ್ಟು ಆಗ್ತದೋ ಅಷ್ಟೆಲ್ಲ ಬಳಕೊಳ್ಳೋದ್ರಲ್ಲಿ ಅವ್ರು ಯಶಸ್ವಿಯಾಗ್ಯಾರ. ಅದನ್ನು ನೋಡ್ಕೊಂತು ಸುಮ್ಮನೆ ಕೂತು ನಮ್ಮ ತಾಲೂಕಿನ ಶಾಸಕರು ಸುಮ್ಮನೆ ಕೂತು ಕೈಲಾಗ್ಲಾರ್ದ್ರ ಥರ ಅವರೊಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಇರದೇ ಇರೋ ಗೊಂಬೆ ಆಗಿದ್ದಾರೆ. ಅದನ್ನೆಲ್ಲ ನೋಡಿ ಮಾನ್ಯ ತಹಸೀಲ್ದಾರ್ ಅವರು ಯಾವುದೇ ರೀತಿಯ ಸೂಕ್ತ ಕ್ರಮ ಕೈಗೊಳ್ಳಲಾರದೆ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ತಾಲೂಕಿನ ಯಾವುದೇ ಅಧಿಕಾರಿಗಳು ಒಟ್ಟಾರೆಯಾಗಿ ನಮ್ಮ ಆಗ್ರಹ ಏನಂತಂದ್ರೆ, ತಾಲೂಕು ಪಂಚಾಯತಿ ಅನಿರ್ದಿಷ್ಟ ಅನುದಾನದಲ್ಲಿ ಬಳಕೆಯಾಗಿರ್ತಕ್ಕಂಥ ಏನು ಅಮೌಂಟ್ ಅದ, ಆ ಅಮೌಂಟು ಸಂಪೂರ್ಣವಾಗಿ ವಾಪಸ್ ಆಗಬೇಕು.
ಒಟ್ಟಾರೆ ನಿಮ್ಮ ಆಗ್ರಹ ಏನಂತ?
ಈ ಮಾನ್ಯ ಭ್ರಷ್ಟಾಚಾರ ಎಸಗಿರ್ತಕ್ಕಂಥ ಮಾನ್ಯ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಸ್ಪೆಂಡ್ ಮಾಡಬೇಕು. ಅದೇ ರೀತಿಯಾಗಿ ಯಾವ್ಯಾವ ಕಾಮಗಾರಿಯಲ್ಲಿರ್ತಕ್ಕಂಥ ಕೆಲಸಗಳು ಸಂಪೂರ್ಣವಾಗಿ ಕೆಲಸಗಳಾಗಬೇಕು. ಕೆಲಸಗಳಾಗಿರ್ತಕ್ಕಂಥ ಕೆಲಸವನ್ನು ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ವೀಕ್ಷಣೆ ಮಾಡಬೇಕು. ಅದೊಂದು ಫೈನಲ್ ರಿಪೋರ್ಟ್ ಮಾಡಿ ಅದನ್ನು ವರದಿ ಸಲ್ಲಿಸಿ ಮಾನ್ಯ ತಾಲೂಕು ಪಂಚಾಯತ್ಗೆ ಅಧಿಕಾರಿಗೆ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ಮ ಆಗ್ರಹ ಇದೆ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಚೇತನ್ ನಿರಾಳ್ಕರ್ ಅಂತೇಳಿ, ದಲಿತ ಸೇನೆ ಯುವ ಘಟಕ ತಾಲೂಕು ಅಧ್ಯಕ್ಷ, ಚಿಂಚೋಳಿ.
ಇನ್ನು ಪ್ರತಿಭಟನೆ ಕುರಿತು ಮಾತನಾಡಿದ ಚಿಂಚೋಳಿ ತಾಲೂಕು ಅಧ್ಯಕ್ಷ ರಾಘವೇಂದ್ರ ಹೂವಿನಬಾವಿ,
ಅಭಿವೃದ್ಧಿ ಕಾರ್ಯಗಳನ್ನು ಕುಂಠಿತ ಆಗ್ತದೆ. ಎಲ್ಲ ನೋಡಿದ್ರು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಪ್ರತಿಯೊಂದು ಇಲಾಖೆಗೆ ನೋಡ್ರಿ, ಅಧಿಕಾರಿಗಳು ಇಲಾಖೆ ಸಮಯ ಸಂದರ್ಭದಲ್ಲಿ ಇಲಾಖೆಯಲ್ಲಿ ಇರೋದಿಲ್ಲ. ಯಾವುದೇ ಆಫೀಸಾಗ, ಈ ಆಫೀಸಾಗ ಒಂದು ಕೆಲಸ ಆಗಬೇಕಿದ್ರೆ, ಬಡವರ ಕೆಲಸ ಆಗಬೇಕಿದ್ರೆ ದುಡ್ಡಿಲ್ಲದೆ ಕೆಲಸ ಆಗ್ಲತ್ತಿಲ್ಲ. ಭ್ರಷ್ಟಾಚಾರ ಅತಿ ಮೀರಿದೆ. ಮತ್ತು ಎಲ್ಲ ಕಳಪೆ ಕಾಮಗಾರಿಗಳಲ್ಲಿ ಲೂಟಿ, ಅಲಿಬಾಬಾ 40 ಚೋರ್, ಲೂಟಿ ಕೋರ ಗ್ಯಾಂಗ್ ಅಂತ ಕುಂತಿದೆ. ಆ ಲೂಟಿ ಕೋರ ಗ್ಯಾಂಗ್ ಮುಖಾಂತರ ಎಲ್ಲ ಲೂಟಿ ನಡೀತಾ ಇದೆ ತಾಲೂಕಿನಲ್ಲಿ. ಆ ಲೂಟಿ ಕೋರದ ಗ್ಯಾಂಗ್ ಏನಪ್ಪ ಅಂದ್ರೆ ಆಳೋರಿಗೆ ಕೇಳೋರು ಇರ್ಬೇಕಂತ.
ಮೇಡಮ್, ತಹಸೀಲ್ದಾರ್ ಮೌನಿಕ್ ಲೋತನ.
ಹಂಗ ದಲಿತ ಸೇನೆ ಅಂತಕ್ಕಂಥ ಒಂದು ಬಲಿಷ್ಠ ಸಂಘಟನೆ ಹನುಮಂತ ಸಂಘ ನೇತೃತ್ವದಲ್ಲಿ ಈ ಗುಲ್ಬರ್ಗ ಜಿಲ್ಲೆಯಲ್ಲದೆ ಕರ್ನಾಟಕದಂತ ಪೂರ ಪ್ರತಿ ಹಳ್ಳಿಯಲ್ಲಿ ಏನಪ್ಪ ಅಂತಂದ್ರೆ ಆಗಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಬಯಲಿಗೆಳೆದು ಸತ್ಯ ಸತ್ಯತನ ಮತದಾರ ದೇವರ ಮುಂದೆ, ಈ ಜನಗಳ ಮುಂದೆ ಹೇಳ್ತಾ ಇದ್ದು, ಇದೇ ಅನ್ನ ಈ ಅಧಿಕಾರಿಗಳನ್ನ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರ ಇವ್ರ ಮೇಲೆ ಆಕ್ಷನ್ ತಗೋಬೇಕು. ಅಧಿಕಾರಿಗಳೇನಪ್ಪ ಅಂತಂದ್ರೆ ಅವ್ರ ಆಸ್ತಿ ಪಾಸ್ತಿ ಮುಟ್ಟುಗೋಲು ಹಾಕಬೇಕು. ಅವ್ರಿಗೇನಪ್ಪ ಅಂದ್ರೆ ಜೈಲಿಗಂತ ಕ್ರಿಮಿನಲ್ ಕೇಸ್ ಮೊಕದ್ದಮೆ ದಾಖಲಿಸಿ ಸರ್ಕಾರದಿಂದ ಲೂಟಿ ಮಾಡಲ್ಲ, ಹಣ ಸರ್ಕಾರ ಖಜಾನೆಗೆ ಭರಿಸಬೇಕಂತೇಳಿ ನಮ್ಮದು ಒತ್ತಾಯ ಅದ. ಅದ್ರ ಮುಗಿತ ಹೋರಾಟ ಮಾಡ್ತೇವೆ. ಕಾಶಿನಾಥ್ ಸಿಂಧೆ, ದಲಿತ ಸೇನೆ ಜಿಲ್ಲಾ ಉಪಾಧ್ಯಕ್ಷರು.
ಈ ಸಂದರ್ಭದಲ್ಲಿ ದಲಿತ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಕಾಶಿನಾಥ್ ಸಿಂಧೆ, ಜಿಲ್ಲಾ ಸಂಘಟನಾ ಸಂಚಾಲಕ ಬಸವರಾಜ್ ಸೈದಕ್ನೂರ್, ತಾಲೂಕು ಕಾರ್ಯದರ್ಶಿ ಸುನಿಲ್ ತ್ರಿಪಾಠಿ, ಉಪಾಧ್ಯಕ್ಷ ಖತಲಪ್ಪ ಬಸವನೂರ್, ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಕಾಳಗಿ, ಕಾರ್ಯಾಧ್ಯಕ್ಷ ರಮೇಶ ಕುಡಳ್ಳಿ, ಕಾಳಗಿ ಪ್ರಧಾನ ಕಾರ್ಯದರ್ಶಿ ಮಾರುತಿ, ಯುವ ಘಟಕ ಉಪಾಧ್ಯಕ್ಷ ವೀರೇಶ್ ಶೆಟ್ಟಿ ಎಚ್ಡಿ, ರಘು, ಕೂಲಿ ಕಾರ್ಮಿಕ ಘಟಕದ ಅಧ್ಯಕ್ಷ ರಘು ಚಿಮ್ಮನಚೂಡ್, ಸತೀಶ್ ಗಂಜಗೇರಿ, ತುಕಾರಾಂ ಗಂಜಗೇರಿ, ನಂದಕುಮಾರ್ ಬಿರಾದಾರ್, ಭಾಗ್ಯವಂತ್ ಕನಕ್ಪುರ್, ಹೀರಾ ಪವಾರ್, ರಾಜು ಚಿಮ್ಮಲದಾಯಿ, ರಾಬರ್ಟ್, ಹರೀಶ್ ದಿಗ್ಲಮಡಿ ಹೋರಾಟದಲ್ಲಿ ಉಪಸ್ಥಿತರಿದ್ದರು.
ಏನಪ್ಪಾ ಅಂತಂದ್ರ ಅಭಿವೃದ್ಧಿಗೆ ಬಳಕೆ ಮಾಡಲಾರ್ದೆ ಗುತ್ತಿಗೆದಾರರಿಗೆ ಅನಮಾತಾಗಿ ಹಣ ಎತ್ತಿ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತಿನ ದಿವಸ ತಾಲೂಕ್ ಪಂಚಾಯತ್ ಇಒ ಶಂಕರ್ ರಾಠೋಡ್ ಅವರು ಮಾಡ್ತಾ ಇದ್ದಾರ. ಈ ವಿಷಯನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ಕೊಟ್ಟು ದೂರನ್ನು ಕೊಟ್ಟಿದ್ದೇವೆ. ಒಂದು ತಿಂಗಳು ಗತಿಸಿದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಇಒ ಮೇಲೆ ಯಾವುದೇ ಕ್ರಮ, ಕಾನೂನು ಕ್ರಮ ಆಗಿಲ್ಲ. ಆ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಇವತ್ತಿನ ದಿವಸ ಆ ವಿಷಯವನ್ನು ಇಟ್ಕೊಂಡು ನಾವು ಇವತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. ಮಾತೆತ್ತಿದ್ರೆ ನಾವು ಪಂಚಾಯತ್ ರಾಜ್ ಬಹಳ ಉನ್ನತ ಮಟ್ಟದಲ್ಲಿ, ಪ್ರಗತಿಪರ ಮಟ್ಟದಲ್ಲಿ ನಾವು ಹಳ್ಳಿಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ತಾಲೂಕ್ ಪಂಚಾಯತ್ಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಗ್ರಾಮ ಪಂಚಾಯತ್ಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀರಿ ಅಂತ ತಾವು ಏನು ಹೇಳ್ತಾ ಇದ್ದೀರಲ್ಲ, ಇಲ್ಲೇ ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಇಒ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ನಿಮ್ಮ ಕಣ್ಣಿಗೆ ಕಾಣಲಾಗ್ಯದನ್ರಿ ಮಾನ್ಯ ಸಚಿವರೇ?